ಸಾಯಿನಚಿಕೇತ್ ಪೆಟ್ರೋಲಿಯಂ ಆರಂಭ. ಇಲ್ಲಿ ಗ್ರಾಹಕರಿಗೆ ಸಿಗಲಿದೆ ಗುಣಮಟ್ಟದ ಇಂಧನ. ಮುಧೋಳಕ್ಕೆ ಭರ್ಜರಿಯಾಗಿ ಮತ್ತೊಂದು ಪೆಟ್ರೋಲ್ ಬಂಕ್ ಎಂಟ್ರಿ ಕೊಟ್ಟಿದೆ. ಈಗಾಗಲೇ ಗ್ರಾಹಕರ ಮನೆ ಮಾತಾಗಿರುವ ಸಾಯಿ ನಚಿಕೇತ್ ಸಂಸ್ಥೆಯ ಮತ್ತೊಂದು ಮೈಲಿಗಲ್ಲು ಈ ಪೆಟ್ರೋಲ್ ಬಂಕ್. ವೇಗವಾಗಿ ಬೆಳೆಯುತ್ತಿರುವ ಮುಧೋಳ ನಗರಕ್ಕೆ ಮತ್ತೊಂದು ಕೊಡುಗೆ ಸಾಯಿ ನಚಿಕೇತ್ ಪೆಟ್ರೋಲ್. ಉದ್ಘಾಟನೆ ದಿನ ಬಲೂನ್ ಮತ್ತು ಹೂಗಳಿಂದ ಶೃಂಗಾರಗೊಂಡಿತ್ತು. ನೂರಾರು ಜನ ಹಿತೈಷಿಗಳ ಸಮಾಗಮವಾಗಿತ್ತು. ಕಾರ್ಯಕ್ರಮಕ್ಕೆ ಸಚಿವ ಆರ್.ವಿ. ತಿಮ್ಮಾಪುರ್ ಆಗಮಿಸಿದ್ರು. ಪೆಟ್ರೋಲ್ ಬಂಕ್ ಮಾಲೀಕರು ಆತ್ಮೀಯವಾಗಿ ಸ್ವಾಗತಿಸಿದ್ರು. ಉದ್ಘಾಟನಾ ಫಲಕವನ್ನ ಸಚಿವ ತಿಮ್ಮಾಪುರ್ ಅವರು ಅನಾವರಣಗೊಳಿಸಿದ್ರು. ಇನ್ನು ಸರಾಗವಾಗಿ ಪೆಟ್ರೋಲ್ ಬಂಕ್ ಕಾರ್ಯಾಚರಿಸಲಿ, ದೇವರ ಅನುಗ್ರಹಕ್ಕಾಗಿ ನವಗ್ರಹ ಪೂಜೆ ಮತ್ತು ಮಹಾಲಕ್ಷ್ಮಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ವೇದಿಕೆಯಲ್ಲಿ ಗಿಡಕ್ಕೆ ನೀರುಣಿಸುವ ಮೂಲಕ ಶ್ರೀಗಳು, ಅತಿಥಿಗಳು, ಹಿತೈಷಿಗಳು ಚಾಲನೆಗೆ ಸಾಥ್ ನೀಡಿದ್ರು. ಈ ವೇಳೆ ಹಿತೈಷಿಗಳು ಶುಭ ಕೋರಿದ್ರು.
ಆಗ್ತಾ ಇರುವಂಥ ಸಾಯಿ ನಚಿಕೇತ ಪೆಟ್ರೋಲಿಯಂಗೆ ನಾವು ತುಂಬ ಹೃದಯದ ಶುಭಾಶಯಗಳನ್ನು ಅರ್ಪಿಸ್ತೇವೆ. ಶೇಖರ್ ಮತ್ತು ಸುವರ್ಣ ದಂಪತಿಗಳು ಪ್ರಾರಂಭಿಸಿದ ಈ ಪೆಟ್ರೋಲಿಯಂ ಪ್ರಾಡಕ್ಟ್ಗಳಿಗೆ ಉತ್ತರೋತ್ತರ ಯಶಸ್ಸು ಸಿಗಲಿ ಅಂತ ನಮ್ಮ ಅತ್ಯಂತ ಹೃದಯಪೂರ್ವಕ ಹಾರೈಕೆ ಇದೆ.
ಸಪ್ತಸ್ವರ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದವರಿಂದ ಕನ್ನಡ ಗೀತೆಗಳ ಗಾಯನ ನಡೆಯಿತು. ಈ ಸಂಗೀತ ಕಾರ್ಯಕ್ರಮ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿತ್ತು. ಬಳಿಕ ಮಾಲೀಕರಾದ ಶೇಖರ್ ಉತ್ತೂರ್ ಬಂದ ಅತಿಥಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ನಾವು ಒಳ್ಳೆಯ ರೀತಿ ಒಳ್ಳೆಯ ಸರ್ವೀಸು ಕೊಡಬೇಕಂತ ವಿಚಾರದಿಂದ ಮಾಡಿದ್ವಿ. ದಯಮಾಡಿ ತಮ್ಮ ಸಹಕಾರ ಹೋಟೆಲು ಅಥವಾ ಇದಕ್ಕೆ ಹೆಂಗೆ ಕೊಟ್ಟರಿ, ಪೆಟ್ರೋಲ್ ಬಂಕಿಗೆ ಆ ಥರ ಸಹಕಾರ ಇರಲಿ ಅಂತ ನಾವು ನಿಮ್ಮಲ್ಲೆಲ್ಲರೂ ವಿನಂತಿ ಮಾಡ್ಕೋತೀವಿ. RB Timmapur, Shivanand sir, Bharat Petroleum head ಗಿಡ್ ಎಲ್ಲ ಬಂದು ಉದ್ಘಾಟಕರು ಮಾಡಿದರು. ಫಂಕ್ಷನ್ಗೆ ತಾವೆಲ್ಲರೂ ಬಂದು ಸಹಕಾರ ಮಾಡಿದ್ದಕ್ಕೂ, ಲೇಟ್ ಆದರೂ ತಾವು ನಿಂತು ನಮಗೆಲ್ಲಾನು ವಿಳಂಬ ಆದರೂ ಒಳ್ಳೆಯ ರೀತಿಯಿಂದ ಸಹಕಾರ ಕೊಟ್ಟಿದ್ದಕ್ಕೆ ತಮಗೆಲ್ಲ ಅಭಿನಂದನೆಗಳು.
ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳಾದ ಸಚಿವ ಆರ್ಬಿ ತಿಮ್ಮಾಪುರ್, ಡಾಕ್ಟರ್ ಶಿವಾನಂದ ಕುಬಸದ, ಭಾರತ್ ಪೆಟ್ರೋಲಿಯಂನ Belagavi territory manager Suresh Alate, engineer MS Anukruti Das, Bagalkote sales officer Nikhil Salunke ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಮಾಲೀಕರಾದ ಶೇಖರ್ ಉತ್ತೂರ್, ಸುವರ್ಣ ಉತ್ತೂರ್ ದಂಪತಿಗಳಿಗೆ ಸಚಿವರ ನೇತೃತ್ವದಲ್ಲಿ ಸನ್ಮಾನಿಸಿ ಹಾರೈಸಲಾಯಿತು. ಈಗಾಗಲೇ ಭಾರತ್ ಪೆಟ್ರೋಲಿಯಂ ದೇಶಾದ್ಯಂತ ಬಹಳಷ್ಟು ಪ್ರಸಿದ್ಧಿಯಾಗಿದೆ. ಲೋಕಾಪುರ ರಸ್ತೆಯ ಜೀರಗಾಳ ಪ್ರದೇಶದಲ್ಲಿ ತೆರೆದ ಈ ಬಂಕ್ನಲ್ಲಿ ಭಾರತ್ ಪೆಟ್ರೋಲಿಯಂ ಕಂಪನಿಯ ಗುಣಮಟ್ಟದ ಇಂಧನಗಳು ಇಲ್ಲಿ ದೊರೆಯಲಿದೆ. Run TV news, Mudhol. ದ್ವಿಚಕ್ರ ವಾಹನಕ್ಕೆ ಹೆಸರುವಾಸಿಯಾದ ಅದಿತಿ ಹೋಂಡಾ ಶೋರೂಮ್ನಿಂದ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಆಫರ್. ಪ್ರತಿ ಬೈಕ್ ಮತ್ತು ಸ್ಕೂಟರ್ ಖರೀದಿಯ ಜೊತೆ ಬ್ರಾಂಡೆಡ್ ಜಾಕೆಟ್, ಗುಣಮಟ್ಟದ ಹೆಲ್ಮೆಟ್ ಮತ್ತು ಬೈಕ್ ಕವರ್ ಉಚಿತ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ₹4000 ಡಿಸ್ಕೌಂಟ್. ಮುಧೋಳ ಸೇರಿದಂತೆ ಲೋಕಾಪುರ, ಜಮಖಂಡಿ, ಬನಹಟ್ಟಿ, ಸಾವಳಗಿ, ಚಿಕ್ಕಲಕಿ ಕ್ರಾಸ್ ಶಾಖೆಗಳಲ್ಲೂ ಈ ಸೌಲಭ್ಯಗಳು ಲಭ್ಯ. ಸ್ಟೈಲಿಶ್ ಲುಕ್ ಹೊಂದಿರುವ ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಖರೀದಿಸಿ ₹4000 ಡಿಸ್ಕೌಂಟ್. ದೀಪಾವಳಿ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಿಸಿಕೊಳ್ಳಿರಿ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ₹4000 ಡಿಸ್ಕೌಂಟ್. ಕೂಡಲೇ ಭೇಟಿ ನೀಡಿ Aditi Honda showroom, Vishweshwara Nagar, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.